ಈ ಮೊದಲೇ ಬಿಗ್ ಬಾಸ್ ಮನೆಯೊಳಗಡೆ ಇದ್ದಂಥ ಟೈಮ್ನಲ್ಲೇ ಡ್ರೋನ್ ಪ್ರತಾಪ್ ಅವರಿಗೆ Kiccha Sudeep ಅವರ ಕಡೆಯಿಂದ ಜಾಕೆಟ್ ಗಿಫ್ಟ್ ಆಗಿ ಸಿಕ್ಕಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಅದನ್ನ ನೋಡಿರ್ತಾರೆ. ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ಮೇಲೆ ಸುದೀಪ್ ಸರ್ ಮನೆಗೆ ಭೇಟಿ ಕೊಟ್ಟಂತ ಟೈಮ್ನಲ್ಲೂ ಕೂಡ ಸುದೀಪ್ ಸರ್ ಅವರ ಪತ್ನಿ ಪ್ರಿಯಾ ಮೇಡಮ್ ಅವರ ಕಡೆಯಿಂದ ಕೂಡ ಒಂದು ವಿಶೇಷವಾದಂತಹ ಗಿಫ್ಟ್ ಸಿಕ್ಕಿದೆ. Prathap ಅವರು ಸದ್ಯಕ್ಕೆ ನಟನೆ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿದ್ದಾರೆ. ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲಿ Prathap ಅವರನ್ನ ವೀಕ್ಷಣೆ ಮಾಡಬಹುದು. Prathap ಅತ್ಯುತ್ತಮವಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ಈಗಾಗಲೇ ಪ್ರೋಮೋ ಕೂಡ ವೈರಲ್ ಆಗಿದ್ದು ಕರ್ನಾಟಕದಾದ್ಯಂತ ಜನರು ನೋಡಿದ್ದಾರೆ. ಸೆನ್ಸೇಷನ್ ಕೂಡ ಆಗಿದೆ, ಟ್ರೆಂಡಿಂಗ್ ಕೂಡ ಬರ್ತಾ ಇದೆ. Prathap ಅವರಿಗೆ ಏನ್ ಗಿಫ್ಟ್ ಕೊಟ್ಟಿರ್ಬೋದು ಪ್ರಿಯಾ ಮೇಡಮ್ ಅವರು ಅಂತ ಸಾಕಷ್ಟು ಕುತೂಹಲ ಆಗಿರುತ್ತೆ. ಬಿಗ್ ಬಾಸ್ ನ ಪ್ರತಿ ವಾರವೂ ಕೂಡ ನೋಡ್ತಾ ಇದ್ರು ಪ್ರಿಯಾ ಮೇಡಮ್. ಅದರಲ್ಲಿ ಫೇವರೇಟ್ ಕಂಟೆಸ್ಟೆಂಟ್ಗಳು ಕಾರ್ತಿಕ್, ಸಂಗೀತ ಮತ್ತು Prathap ಅವರಂತೆ. ಸೊ ಅವರು ಕೂಡ ತುಂಬಾನೇ ಸಪೋರ್ಟ್ ಅನ್ನು ಸಹ ಮಾಡಿದ್ರು, ಅವರು ಕೂಡ ವೋಟ್ಸ್ ಗಳನ್ನ ಮಾಡಿದ್ರು. ಪ್ರಿಯಾ ಮೇಡಮ್ ಅವರು ಸುದೀಪ್ ಸರ್ ಅವರ ಅದ್ಭುತವಾದಂತಹ ಜೆರ್ಸಿ, ಅಂದ್ರೆ ಹಿಂದ್ಗಡೆ ನಂಬರ್ ಇರುತ್ತಲ್ಲ Kiccha Sudeep ಅಂತ ಬರೆದು ಒಂದು ಅದ್ಭುತವಾದಂತಹ ಒಂದು ಸ್ಪೋರ್ಟ್ಸ್ ಜೆರ್ಸಿಯನ್ನ ಕೊಟ್ಟಿದ್ದಾರೆ ಗಿಫ್ಟ್ ಆಗಿ Prathap ಅವರಿಗೆ. Prathap ಅವರ ಒಂದು ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿತ್ತು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ. ಆಚೆ ಬಂದ್ಮೇಲೂ ಕೂಡ ಒಂದು ಜನರ ಸಪೋರ್ಟ್, ಜನರು ಕೊಡ್ತಿರುವಂತಹ ಪ್ರೀತಿ ಎಲ್ಲವೂ ಕೂಡ ಪ್ರಿಯಾ ಮೇಡಮ್ ಕೂಡ ನೋಡಿದ್ದಾರೆ. ಇದೇ ರೀತಿ ಮುಂದುವರಿ, ಮುಂದೆ ಯಾವುದೇ ರೀತಿಯ ಒಂದು ತಪ್ಪು ಮಾತನ್ನ ಆಡುವುದು, ಜೊತೆಗೆ ತಪ್ಪು ಮಾಡುವುದು ಏನು ಕೂಡ ಮಾಡಬೇಡಿ, ಚೆನ್ನಾಗಿರಿ, ಒಳ್ಳೆ ಆಲ್ the best, ಒಳ್ಳೇದಾಗ್ಲಿ ಎಂದು ಕೂಡ ವಿಶೇಷನ ತಿಳಿಸಿದ್ದಾರೆ. ತುಂಬಾನೇ ಅತ್ಯುತ್ತಮವಾಗಿ ಸುದೀಪ್ ಸರ್ ಕೂಡ ಬಿಗ್ ಬಾಸ್ ನಲ್ಲಿ ಇದ್ದಂಥ ಟೈಮಲ್ಲಿ ಸಪೋರ್ಟ್ ಮಾಡ್ಕೊ ಬಂದಿದ್ರು. ಆಚೆ ಬಂದ್ಮೇಲೆ ಕೂಡ ಅದೇ ರೀತಿಯ ಒಂದು ಸಪೋರ್ಟ್ ಆಗಿರುತ್ತೆ, ಎಲ್ಲವೂ ಕೂಡ ಇದ್ದೇ ಇರುತ್ತೆ. ತುಂಬಾನೇ ಒಳ್ಳೆ.